R C B R C B ಈ ಸಲ cup R C B R C B.
ಮೇಲೆ ಯಾಕೆ ಸರ್ ನಿಮ್ಗೆ ಇಷ್ಟೊಂದು ಪ್ರೀತಿ?
R C B ಅಂದರೆ ಒಂದು ಏನೋ ಮನಸ್ಸಲ್ಲಿ ಸರ್, ನಮ್ಮ karnataka, ನಮ್ಮ kannada, ನಮ್ಮ ಭಾಷೆ ನನಗೆ ಅಂದರೆ ತುಂಬಾ ಹುಮ್ಮಸ್ಸು. ಮುಂಚೆಯಿಂದನೂ ಎಷ್ಟೊಂದು ಸಲ ಹತ್ತಿದ್ದೀನಿ ಕೂಡ ನಮ್ಮ ಆರ್ ಸಿ ಬಿ ಸೋತಾಗ, ಬಟ್ ಈ ಸಲ ಗೆಲ್ಲೇಬೇಕು. ಈ ಗೆದ್ದಿದ್ದು ಕಣ್ಣೀರು ಬರುತ್ತೆ, ಬಟ್ ಅದು ಖುಷಿ ಕಣ್ಣೀರಾಗಿ ಬರುತ್ತೆ. ಎಸ್ ಸರ್, ಅವರು ನಮ್ಮ ಜೀವ ಇರೋ ತನಕ R C B fan sir ನಾನು.
ವೀಕ್ಷಕರೇ, ಇಡೀ ವಿಶ್ವವೇ ಐಪಿಎಲ್ ಹಂಗಾಮದ ಮಸ್ತ್ ಮಸ್ತ್ ಮಜಾದಲ್ಲಿ ಮುಳುಗಿರುವ ಈ ಸಂದರ್ಭದಲ್ಲಿ Bengaluru Royal Challengers R C B ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟುವ ಕಾಲ ಹತ್ತಿರದಲ್ಲೇ ಇದ್ದು, ಗೆಲುವಿನ ಕಿರೀಟಕ್ಕೆ ಮುತ್ತಿಡಲು ಇನ್ನೇನು ಒಂದೇ ಒಂದು ಹೆಜ್ಜೆ ಬಾಕಿ ಇದೆ ಅಷ್ಟೇ. ಕೋಟ್ಯಂತರ ಆರ್ ಸಿ ಬಿ ಅಭಿಮಾನಿಗಳ ಕನಸು ಈಡೇರಲು ಇನ್ನೇನು ಕೆಲವೇ ಕೆಲವು ಗಂಟೆಗಳು ಬಾಕಿ ಇದ್ದು, ಪ್ರತಿ ಬಾರಿ ಆರ್ ಸಿ ಬಿ ಗೆಲ್ಲಲಿ ಅನ್ನೋ ಮನೋಭಿಲಾಷೆ ಅಭಿಮಾನಿಗಳದ್ದು. ನಮ್ಮವರು ಈ ಬಾರಿ ಗೆಲ್ತಾರೆ, ಈ ಬಾರಿ ಕಪ್ಪು ನಮ್ಮದೇ ಎಂದು ಪ್ರತಿ ಬಾರಿ ಬೀಗಿದ ಅಭಿಮಾನಿಗಳು ಅನುಭವಿಸಿದ್ದು ನಿರಾಸೆ ಹೊರತು ಸದಾಶಯಂತೂ ಈಡೇರಲಿಲ್ಲ. ಅದರಲ್ಲೂ ವಿರಾಟ್ ಕೊಹ್ಲಿ ಅಂದರೆ ಪಂಚಪ್ರಾಣ ಎನ್ನುವಂಥ ಲಕ್ಷಾಂತರ ಅಭಿಮಾನಿಗಳಿಗೇನು ಕಮ್ಮಿ ಇಲ್ಲ. ಈ ಬಾರಿ ಫೈನಲ್ ತಲುಪಿರುವ ಆರ್ ಸಿ ಬಿ ಫೈನಲ್ ಹಣಾಹಣಿಯಲ್ಲಿ ಟ್ರೋಫಿ ಗೆಲ್ಲಲಿ ಅನ್ನೋ ಕಾರಣಕ್ಕೆ ತುಮಕೂರಿನ ವಿಶ್ವಾಸ್ ಜ್ಯುವೆಲರಿ ಮಾಲೀಕ ವಿಶ್ವಾಸ್ ದೊಡ್ಡ ಯಾಗವೊಂದನ್ನು ನಡೆಸಲು ಮುಂದಾಗಿದ್ದು, ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೇ ಅದಕ್ಕೆ ಬೇಕಾದ ತಯಾರಿಯಲ್ಲಿ ತೊಡಗಿದ್ರು. ತನ್ನ ಶಾಪ್ನ ಯುವಕರು ಯುವತಿಯರನ್ನು ಒಳಗೊಂಡ ತಂಡ ವಿಶೇಷ ಹೋಮ ಹವನಕ್ಕೆ ಬೇಕಾದ ಸಕಲ ತಯಾರಿಯಲ್ಲಿ ತೊಡಗಿದ್ದು ಇಂದು ಕಂಡುಬಂತು.
ಮಾಡ್ತೀನಿ ಈಗ ಸರ್. ಎಲ್ಲ ಆಗ್ತಾ ಇದೆ ಕ್ಲೀನಾಗಿ ಮಾಡಿ. ಏ ಎಲ್ಲ ಎಲ್ಲ ಮಾಡಿ, ಇವೆಲ್ಲ ಹೋಮಕ್ಕೆ ಹಾಕ್ಬೇಕು. ಮೂರು ಗಂಟೆ ಕ್ಲೀನಾಗಿ ಶ್ರದ್ಧೆಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ ಅಪ್ಪ ಅದನ್ನ. ಎಲ್ಲ ಪೂರ್ಣ ಹೋಗಿದೆಲ್ಲ ರೆಡಿ ಆಗ್ತಿದೆ, ಸಿದ್ಧತೆ ಆಗ್ತಿದೆ ಸರ್. ಎಲ್ಲ ಆಗ್ತಾ ಇದೆ ಕ್ಲೀನಾಗಿ ಮಾಡಿ. ಏ ಎಲ್ಲ ಕೊಡೋದು ಕೊಡ್ತೀನಿ, ಕವರ್ ಕೊಡಿ, ಕವರ್ ಅದು ಇಟ್ಕೊಳ್ಳಿ.
ಆರ್ ಸಿ ಬಿ ಅನ್ಬೋದಾ? ಮತ್ತೆ ಒಂದು ಇವತ್ತು ಬರೋ ಫ್ಯಾನ್ಸ್ಗ ಸರ್ ಇದೆಲ್ಲ
ಹೌದು,
ನಿಮಗೇನು ಸರ್ ಒಂದು ಅಂದಾಜು ಏನು ಏನು ಸರ್, ಎಷ್ಟು ಜನ ಬರ್ಬೋದು ಸರ್ ಒಂದು ಅಂದಾಜು?
ಏನೊಂದು ಐನೂರು ಜನ, ಸಾವಿರ ಜನ
ಓಕೆ, ಎಷ್ಟು ಜನ ಬಂದರೂ ರೆಡಿ ಇದೆ.
ರೆಡಿ ಇದೆ, ರೆಡಿ.
ಓ, ಸಖತ್ ಕ್ರೇಜಿ ನೀವು.
ನಿಂತ್ಕೊಳ್ಳ ನಿಂತ್ಕೊಳ್ಳ ನಿಂತ್ಕೊಳ್ಳ
ಇವತ್ತಿನ ಪಂದ್ಯ ಕುರಿತು ವಿಶ್ವಾಸ್ ತಮ್ಮ ಮನದ ಬಯಕೆಯನ್ನು belagere news ಜೊತೆ ಹಂಚಿಕೊಂಡಿದ್ದು ಹೀಗೆ. ಸರ್, ಆರ್ ಸಿ ಬಿ ಗೆಲುವಿಗೆ ಏನು ಮಾಡ್ತಿದ್ರಿ
ಸರ್? ನಾನು ವಿಶ್ವಾಸ್ ವಿಶ್ವಾಸ್ ಜ್ಯುವೆಲರ್ಸ್ ತುಮಕೂರು. ಈ ಸಲ ಆರ್ ಸಿ ಬಿ ಗೆಲುಗೋಸ್ಕರ ಕಳೆದ ಹದಿನೆಂಟು ಸೀಸನ್ನಿಂದನೂ ನಮ್ಮ ಆರ್ ಸಿ ಬಿ ಗೆದ್ದಿಲ್ಲ. ಈ ಸಲ ಗೆಲ್ಲೇಬೇಕು, ಅದೇ ಉದ್ದೇಶಕ್ಕೋಸ್ಕರ ದೊಡ್ಡದಾಗಿ ಒಂದು ಹೋಮ ಹವನ ಎಲ್ಲ ಮಾಡಿಸ್ತಾ ಇದ್ದೀನಿ. ನಿಮ್ಮ ಎಲ್ಲರ ಸಹಕಾರ ಬೇಕು, ಪ್ರಾರ್ಥನೆ ಬೇಕು. ಎಲ್ಲದೂ ಇರುತ್ತೆ, ಬಟ್ ಲಕ್ ಇರಲ್ಲ. ಲಕ್ ಈ ಸಲ ಆರ್ ಸಿ ಬಿಗೆ ನಮ್ಮ ತುಮಕೂರು ಜಿಲ್ಲೆಯಿಂದ ತುಂಬ ಹೋಗುತ್ತೆ. ಅದಕ್ಕೆ ನಮ್ಮ ಗಣೇಶ ವಿಘ್ನೇಶ್ವರನ ಸಾಥ್ ಇರುತ್ತೆ. ಎಲ್ಲದಕ್ಕೂ ಒಂದೇ R C B R C B R C B. ಈ ಸಲ ಕಪ್ಪು ನಮ್ಮದೇ, ಈ ಸಲ ಕಪ್ಪು ನಮ್ಮದೇ
ಸರ್? ಯಾವಾಗಲೂ ಕೂಡ ಫ್ಯಾನ್ಸ್ ಹೇಳ್ತೀರಾ ನಮ್ಮದೇ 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 ಅಂತ, ಆ ವಾಸಿದುವರೆಗೂ ಈಡೇರಿಲ್ಲ. ಅದರಲ್ಲೂ women's team R C B ಗೆದ್ದು ತೋರಿಸ್ತು. ಈ ಬಾರಿ ಇವರು ಕೂಡ ಗೆಲ್ತಾರೆ ಅನ್ನೋ ವಿಶ್ವಾಸ ನಿಮಗಿದೆಯಾ? ವಿಶ್ವಾಸ್ ಜ್ಯುವೆಲರ್ಸ್ ಮಾಲೀಕರು ನೀವು.
ಸರ್. ನೂರಕ್ಕೆ ನೂರು ಭಾಗ ಗೆದ್ದೇ ಗೆಲ್ಲುತ್ತೆ. ಈ ಸಲ ಗೆಲ್ಲೇಬೇಕು ಸರ್, ಗೆದ್ದೇ ಗೆಲ್ಲುತ್ತೆ. ಅದೇ ನಮ್ಮ ಹುಮ್ಮಸ್ಸು
ಗೆಲ್ಲೋ ಪ್ಯಾಟ್ರನ್ ಏನು ಸರ್? ನೀವೇನು ಯಾವ ರೀತಿ ಗೆಲ್ಲುತ್ತೆ ಅನ್ನೋದು ನಿಮ್ಮ ವಿಶ್ವಾಸ ಇದೆ? ಅಂದರೆ ಅದರ ಆಟದ ವೈಖರಿ ನೋಡಿದಾಗ ಟೀಮ್ ಹೆಂಗಿದೆ?
ಸರ್. ಟೀಮ್ ತುಂಬ ಚೆನ್ನಾಗಿದೆ. ವಿರಾಟ್ ಕೊಹ್ಲಿ ಇವರೆಲ್ಲ ನಮ್ಮ ಮೇನ್ ಮೇನ್ ಪ್ಲೇಯರ್ಸು. ಈ ಸಲ ಗ್ಯಾರಂಟಿ ವಿರಾಟ್ ಕೊಹ್ಲಿನೇ ಸ್ಟಾರ್ ಆಗೋದು, ಅವರಿಂದನೇ ಗೆಲ್ಲೋದು.
ಒಳ್ಳೆ ಫ
ನಾವು ಎಲ್ಲರೂ ಪ್ರೇ ಮಾಡೋಣ, ನಮ್ಮ ಆರ್ ಸಿ ಬಿ ತಂಡ ತುಂಬ ಚೆನ್ನಾಗಿ ಆಡಲಿ ಅಂತ.
ಆರ್ ಸಿ ಬಿ ಮೇಲೆ ಯಾಕೆ ಸರ್ ನಿಮ್ಗೆ ಇಷ್ಟೊಂದು ಪ್ರೀತಿ?
ಆರ್ ಸಿ ಬಿ ಅಂದರೆ ಒಂದು ಏನೋ ಮನಸ್ಸಲ್ಲಿ ಸರ್, ನಮ್ಮ karnataka, ನಮ್ಮ kannada, ನಮ್ಮ ಭಾಷೆ ನನಗೆ ಅಂದರೆ ತುಂಬಾ ಹುಮ್ಮಸ್ಸು. ಮುಂಚೆಯಿಂದನೂ ಎಷ್ಟೊಂದು ಸಲ ಹತ್ತಿದ್ದೀನಿ ಕೂಡ ನಮ್ಮ ಆರ್ ಸಿ ಬಿ ಸೋತಾಗ, ಬಟ್ ಈ ಸಲ ಗೆಲ್ಲೇಬೇಕು. ಈ ಗೆದ್ದಿದ್ದು ಕಣ್ಣೀರು ಬರುತ್ತೆ, ಬಟ್ ಅದು ಖುಷಿ ಕಣ್ಣೀರಾಗಿ ಬರುತ್ತೆ.
ಎಷ್ಟೋ ಎಮೋಷನ್ಸ್ ಆಗಿದೆ ಲಾಸ್ಟ್ ಟೈಮ್ ಎಲ್ಲ ಗೆದ್ದು ಸೋತಾಗ.
ಹೌದು ಹೌದು,
ಹಾಂ, ಆ ಟೈಮಲ್ಲಿ ಏನು ಫೀಲ್ ಆಗ್ತಿತ್ತು ಸರ್ ಸೋತಾಗ?
ಸೋತಾಗ ತುಂಬ ನೋವಾಗೋದು ಸರ್. ಎರಡೆರಡು ದಿವಸ ಮಾತಾಡ್ತಿರ್ಲಿಲ್ಲ, ಊಟ ಹೋಗ್ತಾ ಇರಲಿಲ್ಲ. ಬಟ್ ಈ ಸಲ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ. ಈ ಸಲ ನಮ್ಮ ಟೀಮ್ಗೆ ಹೋಪ್ಸ್ ಅನ್ನೋದೇ ಇಲ್ಲ, ಗ್ಯಾರಂಟಿ ಗೆಲ್ಲುತ್ತೆ. ನಮ್ಮ ವಿಘ್ನೇಶ್ವರನ್ ಸಾಥಿದೆ.
ಸರ್? ಅದು ಫ್ಯಾನ್ಸ್ ಕ್ರೇಜ್ ನೋಡಿದ್ರೆ ಏನು ಅನಿಸುತ್ತೆ ಸರ್?
ಫ್ಯಾನ್ಸಾ ಸರ್, ಜೀವ ಕೊಡ್ತಾರೆ. ನಮ್ಮ ಆರ್ ಸಿ ಬಿ ಅಂದರೆ ಜೀವ ಕೊಡ್ತಾರೆ, ಆ ಥರ ಫ್ಯಾನ್ಸ್ ಇದ್ದಾರೆ ನಮ್ಮ ಆರ್ ಸಿ ಬಿ ಟೀಮ್ಗೆ. ಹಾಗೆ ಅವ್ರಿಗೆ ಎಷ್ಟೇ ಸೋಲ್ದಿರ್ಬೋದು, ಬಟ್ ಅವ್ರು ಪ್ರಯತ್ನ ಪಟ್ಟವ್ರೆ, ಪ್ರಯತ್ನ ಪಡ್ದಲ್ಲೇ ಸೋತಿಲ್ಲ ಅವರು. ಈ ಸಲ ಕಪ್ಪು ನಮ್ಮದೇ.
ಅಂದರೆ ಹೀನಾಯ ಸೋಲು ಯಾವತ್ತಾಗಿಲ್ಲ ಅಂತ ನೀವು ಹೇಳ್ತೀರಿ.
ಎಸ್, ಹೀನಾಯ ಸೋಲ್ ಆಗಿಲ್ಲ, ಪ್ರಯತ್ನ ಪಟ್ಟವ್ರೆ.
ಅಂದರೆ ಹೋರಾಡಿ ಸೋತವ್ರೆ.
ಎಸ್, ಹೋರಾಡಿ ಸೋತವ್ರೆ.
ಸೊ ಹಂಗಾಗಿ ಅವ್ರು ಸೋಲ್ಲಿ ಗೆಲ್ಲಿ ನಿಮ್ಗೆ ಅವರೇ ಫ್ಯಾನ್ಸು.
ಎಸ್ ಸರ್, ಅವರು ನಮ್ಮ ಜೀವ ಇರೋ ತನಕ R C B fan sir ನಾನು.
ಹಾಂ, ಒಂದು ವೇಳೆ ಕೊಹ್ಲಿ ನಿವೃತ್ತಿ ಆದರೂ ಕೂಡ ನಿಮ್ಗೆ ಆರ್ ಸಿ ಬಿನೇ.
ಆರ್ ಸಿ ಬಿನೇ ಸರ್. ನಮ್ಮ karnataka ಟೀಮಲ್ಲಿ ಯಾರು ಇರ್ತಾರೋ ನಮಗೆ Karnataka R C B R C B ಫ್ಯಾನೇ sir.
ನಮ್ಮ ರಾಜ್ಯ ನಮ್ಮ ಭಾಷೆ ಅನ್ನೋ ಖುಷಿಗ ಆ ಪ್ರೀತಿ.
ಹೌದು ಸರ್, ನಮ್ಮ ರಾಜ್ಯ, ನಮ್ಮ ಭಾಷೆ, ನಾವು ಇರೋದು ಇಲ್ಲಿ, ನನಗೆ ಅದೇ ಖುಷಿ ಸರ್.
ಓಕೆ, ನಮ್ಮ ನಮ್ಮ ತಂಡ ಅನ್ನೋದು ನಿಮಗೆ ನಮ್ಮನೆ ತಂಡ.
ನಮ್ಮ ಮನೆ ತಂಡ ಸರ್. ಹೌದು
ಓಕೆ, ನೀವು ಅವರನ್ನು ನಮ್ಮ ಮನೆ ಅಂದ್ಕೊಂಬಿಟ್ಟಿದ್ರಿ,
ಹೌದು ಸರ್, ಅದನ್ನ ಮನೆಯೇ ಅಂದ್ಕೊಂಡಿರೋದು.
ನಮ್ಮ ಮನೆ ಸದಸ್ಯರು ಗೆಲ್ಲಬೇಕು.
ಹೌದು ಹೌದು ಸರ್.
ಬಟ್ ಕಾಂಪಿಟೇಷನ್ ಜೋರಿದೆಯಲ್ಲ ಸರ್, ಪಂಜಾಬ್ ಇಲೆವೆನ್ಸ್ ಕಿಂಗು ಕೂಡ.
ಸರ್, ಏನೇ ಇದ್ದರೂ ಆ ದೇವರು ಸಾಥಿದೆ ಸರ್, ಲಕ್ಕಿದೆ ಈ ಸಲ. ಈ ಸಲ ಯಾವುದೇ ಕಾರಣಕ್ಕೂ ಮಿಸ್ ಆಗೋದೇ ಇಲ್ಲ.
ಹಂಗಾಗಿ ದೇವ್ರ ಮೊರೆ ಹೋಗಿದ್ದೀರಾ?
Yes sir.
ಅಂದರೆ ಅವ್ರ ಶ್ರಮದ ಜೊತೆಗೆ ಅವರ ಸ್ಪರ್ಧೆ ಜೊತೆಗೆ ದೇವರ ಆಶೀರ್ವಾದ.
ದೇವರ ಆಶೀರ್ವಾದ ಬೇಕು. ದೇವರ ಆಶೀರ್ವಾದ ಇದ್ರೆ ಸರ್ ನೋಡಿ ಎಲ್ಲದೂ ಒಳ್ಳೇದಾಗುತ್ತೆ.
ನಿಮ್ಮ ಹೆಸರು ಸರ್?
ವಿಶ್ವಾಸ್, ವಿಶ್ವಾಸ್ ಜ್ಯುವೆಲರ್ಸ್, ತುಮಕೂರು.
ಇನ್ನು ಹೋಮ ಹವನದಿಂದ ಆಗುವಂಥ ಒಳಿತಿನ ಬಗ್ಗೆ ಅರ್ಚಕರು ಹೇಳಿದ್ದು ಹೀಗೆ. ಹೇಳಿ ಸರ್.
ಸುಮುಕುಮಾರ್ ದೀಕ್ಷಿತ್ ಅಂತ.
ಹಾಂ, ದೀಕ್ಷಿತ್ ಅವರೇ, ಈಗ ಆರ್ ಸಿ ಬಿಗೆ ಒಂದು ವಿಶೇಷವಾದ ಹೋಮ ಹವನ ನಡೆಸ್ತಾ ಇದ್ರ. ಸೊ ಈ ಪೂಜೆಯಿಂದ ಏನು ಒಳ್ಳೇದಾಗುತ್ತೆ? ಈ ಪೂಜೆಯ ವಿಶೇಷ ಏನು?
ಈ ಪೂಜೆ ವಿಶೇಷ ಏನಂದರೆ ಕಾರ್ಯಸಿದ್ಧಿ ವಿನಾಯಕ ಅಂತೇಳಿ ಇವತ್ತು ಆರ್ ಸಿ ಬಿ ನಾಲ್ಕನೇ ಸತಿ ಫೈನಲ್ಗೆ ಬಂದಿದ್ದರಿಂದ ಈ ಸತಿ ಕಪ್ಪು ಗೆಲ್ಲೇಬೇಕು ಅಂತ ಕಾರಣದಿಂದ ಆ ಮಹಾಗಣಪತಿ ಆ ಕಾರ್ಯ ಎಲ್ಲ ನಿರ್ವಿಘ್ನಾಗಿ ನಡೀಲಿ, ಆ ಕಪ್ಪು ನಮಗೆ ಆರ್ ಸಿ ಬಿ ತಂಡಕ್ಕೆ ಸೇರಲಿ ಅಂತೇಳಿ ನಾವು ಗಣಪತಿನ ಪ್ರಾರ್ಥನೆ ಮಾಡಿ ಕಾರ್ಯಸಿದ್ಧಿ ವಿನಾಯಕ ಅಂತೇಳಿ ನೂರ ಎಂಟು ಮೋದಕದಿಂದ ಆ ಮಹಾಗಣಪತಿಗೆ ಆ ಸಂತರ್ಪಣೆ, ಗಣಪತಿಗೆ ಹೋಮ ಹವನಾದಿ ಎಲ್ಲ ಪ್ರಾ ಪ್ರಾರಂಭ ಆಗುತ್ತೆ. ಆ ಮಾಡೋದ್ರಿಂದ ಏನು ಫಲ ಅಂದರೆ ಆ ಗಣಪತಿ ಮಾಡುವಂಥ ಕಾರ್ಯ ಏನಿದೆಯೋ ಆ ಟಾಸಿಂದ ಹಿಡಿದು ಕಪ್ಪು ತಗೊಳ್ಳೋ ತನಕನೂ ಯಾವುದೇ ನಿರ್ವಿಘ್ನಾಗಿ ನಡೀಲಿ ಅಂತ ಹೇಳಿ ಆ ಗಣಪತಿನ ಪ್ರಾರ್ಥನೆ ಮಾಡ್ಕೊಂಡಿರೋದು. ಅದೇ ಥರ ಆ ಪ್ಲೇಯರ್ಸು, ಆ ಹದಿನೈದು ಜನದ್ದು ಪ್ಲೇಯರ್ಸು ಅವ್ರ ಹೆಸರಲ್ಲೂ ಇವತ್ತು ಸಂಕಲ್ಪ ಆಗಿ ಹೋಮ ಎಲ್ಲ ಆಗುತ್ತೆ. ತದನಂತರ ಏನೇ ದೃ ಇನ್ನೊಂದು ಏನಂದರೆ ವಿಶೇಷವಾಗಿ ಶುತ್ ಶತ್ರುಬಾಧೆಗಳು, ದೃಷ್ಟಿಬಾಧೆಗಳು ಅಂತ ಇರುತ್ತೆ. ಇವಾಗ ನಾವು ನಾಲ್ಕನೇ ಸತಿ ಹೋಗಿದ್ದೀವಿ, ಯಾರಾದರೂ ಕಣ್ಣು ಬಿದ್ದಿರುತ್ತೆ, ಇವ್ರು ತೊಗೊಳ್ಬಾರ್ದು ಆ ಥರ ಏನೋ ಇದ್ದರೆ ಅವರು ಶತ್ರು ಅಂತಾರೆ, ಶತ್ರು ಅಂತ ಕರಿತೀವಿ. ಶತ್ರು ಅಂದರೆ ಅವರು ಸಂಪೂರ್ಣವಾಗಿ ನಾಶ ಆಗೋಂಥದ್ದಲ್ಲ, ಅವ್ರ ಮನಸ್ಸಲ್ಲಿರುವಂಥ ಆಲೋಚನೆಗಳು, ಕೆಟ್ಟ ಬುದ್ಧಿಗಳು, ಕೆಟ್ಟ ಮನಸ್ಸುಗಳು ಅದೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ಆ ದುರ್ಗಾ ಪರಮೇಶ್ವರಿದು ದುರ್ಗಾ ಹೋಮನೂ ಸಹ ನೆರವೇರ್ತಾ ಇದೆ.
ಯಾರು ಸರ್ ಮಾಡ್ತಾ ಇರೋದು?
ನಾವು ಸುಮುಕುಮಾರ್ ದೀಕ್ಷಿತ್ ಅಂತ ನಾನೇ ಮಾಡಿಸ್ತಾ ಇರೋದು.
ಅಲ್ಲಲ್ಲ, ಇಲ್ಲಿ ಇದನ್ನು
ಇಲ್ಲಿ ವಿಶೇಷವಾಗಿ ವಿಶ್ವಾಸ್ ಜ್ಯುವೆಲರ್ಸ್ ಅಂತೇಳಿ ವಿಶ್ವಾಸ್ ಅವರು ಸರ್ ಅವರು ಮಾಡಿಸ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮ ಎಲ್ಲ
ಏನು ಸರ್ ಅವ್ರಿಗೆ ವಿಶ್ವಾಸ, ಅವ್ರಿಗೆ ಇಷ್ಟೊಂದು ಕ್ರೇಜು?
ಒಂದು ಭಕ್ತಿ, ದೇಶದ ಭಕ್ತಿ, ನಮ್ಮ karnataka ಬ್ಯಾಂಗ್ಳೂರ್ ಗೆಲ್ಲಿ, ಆರ್ ಸಿ ಬಿ ತಂಡ ಗೆಲ್ಲಿ ಅಂತೇಳಿ ಅವರು ವಿಶೇಷವಾಗಿ ಗಣಪತಿನ ಪ್ರಾರ್ಥನೆ ಮಾಡಿ ಅವ್ರ ಸಂಕಲ್ಪವನ್ನು ಮಾಡಿ ಮಾಡ್ತಾ ಇದ್ದಾರೆ.
ಎಲ್ಲ ಅವ್ರ ಬಿಸ್ನೆಸ್ ಮನ್ ಎಲ್ಲದೂ ಬಿಟ್ಟು ಇವತ್ತು ಇದಕ್ಕೆ ಇನ್ವಾಲ್ವ್ ಆಗಿಬಿಟ್ಟಿದಾರಲ್ಲ.
ಹಾಂ ಹಾಂ ಹೌದು, ಅದೇ ಅವಾಗಲೇ ಹೇಳಿದ್ನಲ್ಲ, ಏನೇ ಒಂದು ಮಾಡಬೇಕು ಅಂದ್ರೂ ದೇವ್ರ ಅನುಗ್ರಹ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಮಿಕ್ಕಿದ್ದ ಆ ದೇವರ ಅನುಗ್ರಹದಿಂದ ಅವರು ಟಾಸ್ಕ್ ಗೆಲ್ಲೋದ್ರಿಂದ ಹಿಡಿದು ಹಾಂ ಮಾಡ್ತಾ ಇರ್ತೀವಿ ಸರ್.
ನೀವು ಎಲ್ಲಾದರೂ ಈ ಥರದ ಪೂಜೆಗಳು ಮಾಡಿದ್ರಾ ಸರ್? ಓಕೆ, ಆ ಯಶಸ್ಸು ಸಿಕ್ಕಿದೆ.
ಹಾಂ, ಎಲ್ಲನೂ ಯಶಸ್ಸಾಗಿದೆ. ನಮ್ಮ ಸ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಆ ದೇವರ ಅನುಗ್ರಹ ಅವರು ಹೆಂಗೆ ದೇವ್ರು ಹೆಂಗೆ ತೋರಿಸ್ತಾನೋ ಹಂಗೆ ಆಗುತ್ತೆ.
Thank you. ವಿಶೇಷ ಅಂದರೆ ತಂಡದ ಪ್ರತಿಯೊಬ್ಬರ ಹೆಸರಲ್ಲೂ ಹೋಮ ಹವನ ಮಾಡಿದ್ದು ಪ್ರಮುಖ ಸಂಗತಿ ಎನಿಸಿತ್ತು.
ಹರ ನಮಃ ಪಾರ್ವತೀಪತಯೇ. ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ್ ಕಿ, ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ್ ಕಿ, ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ್ ಕಿ. ಪೂರ್ವಚರಿತ ಸಂಕಲ್ಪಿತ ಪ್ರಕಾರೇಣ ಭಕ್ತಮಹಾಜನಾನಾಂ ಮಹಾಸಂಕಲ್ಪಿತ ಪ್ರಕಾರೇಣ ವಿಶೇಷತಃ ಅದ್ಯದಿನೆ ಕ್ರೀಡಾ ಸಮಯೇ ಸಂಕಲ್ಪಿತ ಪ್ರಕಾರೇಣ ಆರ್ ಸಿ ಬಿ ನಾಮಾಂಕಿತಸ್ಯ ಸಕಲ ವಿಘ್ನ ನಿವಾರಣಾರ್ಥಂ ನಿರ್ವಿಘ್ನತಾ ಜಯತ್ವ ಪ್ರಾಪ್ತ್ಯರ್ಥಂ ವಿಜಯೋತ್ಸವ ಆನುಕೂಲಿತಾ ಸಿದ್ಧ್ಯರ್ಥಂ ಅಸ್ಯ ಯಜಮಾನಸ್ಯ ವಿರಾಟ್ ಕೊಹ್ಲಿ ನಾಮಧೇಯಸ್ಯ, ರಜತ್ ಪಾಟಿದಾರ್ ನಾಮಧೇಯಸ್ಯ, ಯಶ್ ದಯಾಳ್ ನಾಮಧೇಯಸ್ಯ, ಜೋಶ್ ಹೇಜಲ್ವುಡ್ ನಾಮಧೇಯಸ್ಯ, ಫಿಲ್ ಸಾಲ್ಟ್ ನಾಮಧೇಯಸ್ಯ, ಜಿತೇಶ್ ಶರ್ಮಾ ನಾಮಧೇಯಸ್ಯ, ಲಿಯಮ್ ಲಿವಿಂಗ್ ಸ್ಟೋನ್ ನಾಮಧೇಯಸ್ಯ, ರಸಿಕ್ ದಾರ್ ನಾಮಧೇಯಸ್ಯ, ಸುಯೇಶ್ ಶರ್ಮಾ ನಾಮಧೇಯಸ್ಯ, ಕೃಣಾಲ್ ಪಾಂಡ್ಯ ನಾಮಧೇಯಸ್ಯ, ಭುವನೇಶ್ವರ್ ಕುಮಾರ್ ನಾಮಧೇಯಸ್ಯ, ಟಿಮ್ ಡೇವಿಡ್ ನಾಮಧೇಯಸ್ಯ, ಸ್ವಿಕ್ನಿಲ್ ಸಿಂಗ್ ನಾಮಧೇಯಸ್ಯ, ನುವಾನ್ ತುಷಾರ್ ನಾಮಧೇಯಸ್ಯ, ರೋಮಾರಿಯೋ ಶಫರ್ಡ್ ನಾಮಧೇಯಸ್ಯ, ಮನೋಜ್ ಪಾಂಡೆ ನಾಮಧೇಯಸ್ಯ, ಜಾಕೋಬ್ ಬೇತಲ್ ನಾಮಧೇಯಸ್ಯ, ದೇವದತ್ ಪಡಿಕಲ್ ನಾಮಧೇಯಸ್ಯ, ಸ್ವಸ್ತಿಕ್ ಶಿಕಾರ್ ನಾಮಧೇಯಸ್ಯ, ಲುಂಗಿ ಲುಂಗಿ ಎಂಗಿಡಿ ನಾಮಧೇಯಸ್ಯ, ಮೋಹಿತ್ ರಾಠಿ ನಾಮಧೇಯಸ್ಯ, ಅಭಿನಂದನ್ ಸಿಂಗ್ ನಾಮಧೇಯಸ್ಯ, ಸರ್ವೇಷಾಂ ಆರ್ ಸಿ ಬಿ
ಅಸ್ಯ ವಿಶೇಷತಃ ವಿರಾಟ್ ಕೊಹ್ಲಿ ನಾಮಧೇಯಸ್ಯ, ರಜತ್ ಪಾಟೀದಾರ್ ನಾಮಧೇಯಸ್ಯ, ಯಶ್ ದಯಾಳ್ ನಾಮಧೇಯಸ್ಯ ಸಹ ಕುಟುಂಬಾನಾಂ.
ಕುಟುಂಬಾನಾಂಚ ಕ್ಷೇಮಸ್ಥೈರ್ಯಧೈರ್ಯ ಅಭಯಾನಂದಾಯುರಾರೋಗ್ಯ ಅಷ್ಟೈಶ್ವರ್ಯತೀರ್ಥಾಂಗ ಚಂಚಲ ಮನಕ್ಲೇಶ ನಿವಾರಣಾರ್ಥಂ ಅಚಂಚಲ ಮಹಾಗಣಪತಿ ಭಕ್ತಿ ಅನುಗ್ರಹದ ಸಿದ್ಧ್ಯರ್ಥಾಂಗ ವಿಶೇಷತಃ ಅದ್ಯದಿನೇ ಆರ್ ಸಿ ಬಿ ಇತಿ ನಾಮಾಂಕಿತ ಜಯತ್ವ ವಿಜಯತ್ವ ಪ್ರಾಪ್ತ್ಯರ್ಥಂ ಸಂಕಲ್ಪಿತ ಪ್ರಕಾರೇಣ ವಿಶೇಷತಃ ಶಕ್ತ್ಯಾನುಸಾರ ಭಕ್ತ್ಯಾನುಸಾರ ಪೂರ್ವಕ ಮಹಾಗಣಪತಿ ಜಪಶಾಂತಿ ಹೋಮಾದಿಕಂಚ ಅದ್ಯ ಕರಿಷ್ಯೆ ಕಾರಯಿಷ್ಯೆ. ಎಲ್ಲರೂ ಕೂಡ ಶ್ರದ್ಧೆಯಿಂದ ಮಹಾಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಹೇಳ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಆದಿಪೂಜ್ಯಾಯ ದೇವಾಯ ದಂತ ಮೋದಕ ಧಾರಿಣೆ ವಲ್ಲಭ ಪ್ರಾಣಕಾಂತಾಯ ಶ್ರೀ ಗಣೇಶಾಯ ಮಂಗಳಂ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಆದಿಪೂಜ್ಯಾಯ ದೇವಾಯ ದಂತ ಮೋದಕ ಧಾರಿಣೆ ವಲ್ಲಭ ಪ್ರಾಣಕಾಂತಾಯ ಶ್ರೀ ಗಣೇಶಾಯ ಮಂಗಳಂ.
ಓಂ ಗಂಗಣಪತಯೇ ನಮೋ ನಮಃ.
ಓಂ ಗಂಗಣಪತಯೇ ನಮೋ ನಮಃ.
ಎಲ್ಲರೂ ಕೂಡ ಶ್ರದ್ಧಾಪೂರ್ವಕವಾಗಿ.
ಮಹಾಗಣಪತಿಯನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಆರ್ಸಿಬಿ ಆಟಗಾರರು ಪ್ರತಿ ಬಾರಿ ಕಠಿಣ ಶ್ರಮ ಪಟ್ಟರೂ ಕಪ್ ಮಾತ್ರ ಈ ತಂಡದ ಪಾಲಾಗಿಲ್ಲ. ಹಾಗಾಗಿ ತಂಡದ ಮೇಲೆ ಯಾವುದೇ ದೃಷ್ಟಿಯಾಗಬಾರದು. ಈ ಬಾರಿ ಆರಂಭದಿಂದ ಕಪ್ಪು ಗೆಲ್ಲುವವರೆಗೂ ಅಡ್ಡಿ ಆತಂಕ ಎದುರಾಗದೆ ಸುಲಭವಾಗಿ ಕಪ್ಪು ಗೆಲ್ಲಲು ದೈವದ ಮೊರೆ ಹೋಗಿದ್ದಾರೆ ವಿಶ್ವಾಸ್ ಜ್ಯುವೆಲರಿ ಮಾಲೀಕ. ಅಪ್ಪಟ ಕನ್ನಡ ಅಭಿಮಾನಿ, ಅದರಲ್ಲೂ ಆರ್ಸಿಬಿ ಮೇಲೆ ಇನ್ನಿಲ್ಲದ ಪ್ರೀತಿ ಹೊಂದಿರುವ ವಿಶ್ವಾಸ್ ಅವರ ತಂಡದ ಯಾಗದಿಂದ ಆರ್ಸಿಬಿ ತಂಡ ಕಪ್ಪು ಗೆದ್ದು ಯಾಗದ ಫಲವಾಗಿಸುತ್ತಾರಾ ಆಟಗಾರರು ಅನ್ನೋದನ್ನ ಕಾದು ನೋಡಬೇಕಿದೆ.
R C B R C B R C B R C B R C B. ಈ ಸಲ ಕಪ್ಪು, ಈ ಸಲ ಕಪ್ಪು R C B R C B R C B R C B.
ಶತ್ರುಬಾಧ ನಿವಾರಣದ ಮಾಡ್ಕೊಳ್ಳಿ. ನೀವೇನಕ್ಕೋಸ್ಕರ ಏನು ಸಂಕಲ್ಪಕ್ಕೋಸ್ಕರ ಸಂಕಲ್ಪನ ಮಾಡ್ತಾ ಇದ್ದೀರೋ ಆ ಸಂಕಲ್ಪ ಎಲ್ಲ ಈಡೇರಲಿ. ಆ ಮ್ಯಾಚು ಯಾರು ಅಡೆತಡೆ ಇಲ್ಲದೆ ಎಲ್ಲ ನಿರ್ವಿಘ್ನ ನಡೀಲಿ. ಟಾಸಿಂದ ಹಿಡಿದು ಕಪ್ಪು ತಗೊಳ್ಳೋ ತನಕನೂ ಅದು ನಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೇರೆ ಏನಾದರೂ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಇದ್ರೆ ಅದೆಲ್ಲ ಈಡೇರಲಿ. ಆ ಅಷ್ಟಮಹಾಲಕ್ಷ್ಮಿ ಅನುಗ್ರಹದಿಂದ ನಮ್ಮ ವ್ಯಾಪಾರ ಮಾಡುವಂಥ ಜಾಗದಲ್ಲಿ ನಿವಾರಣೆ ಆಗಲಿ, ಸಕಲ ದೃಷ್ಟಿಬಾಧೆಗಳು ಶತ್ರುಬಾಧೆಗಳಿದ್ರೆ ಅದೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಕಲ್ಪತರು ನಾಡು ತುಮಕೂರಿನಲ್ಲಿ ಈ ಯಜ್ಞದ ಅಧ್ಯಕ್ಷತೆಯನ್ನ ವಿಶ್ವಾಸ್ ಜ್ಯುವೆಲರ್ಸ್ ತಂಡದ ಎಲ್ಲ ಸಹಪಾಠಿಗಳು ಹಾಗೂ ಎಲ್ಲ ಕ್ರೀಡಾಭಿಮಾನಿಗಳೆಲ್ಲರೂ ಕೂಡ ಸೇರಿ ಇವತ್ತಿನ ದಿವಸ ಈ ಒಂದು ಮಹಾಗಣಪತಿ ಯಜ್ಞವನ್ನ ಮಾಡ್ತಾ ಇದ್ದೇವೆ. ಕಾರಣ ಏನಂದ್ರೆ, Royal Challengers Bengaluru I P L ಭಾರತದ ಘನವೆತ್ತಂತಹ ಪ್ರೀಮಿಯರ್ ಲೀಗ್ನ ಹದಿನೆಂಟನೇ ಸೀಸನ್ ಇದು. ಪ್ರತಿಯೊಂದು ಸೀಸನ್ನಲ್ಲೂ ಕೂಡ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಅನ್ನೋದಕ್ಕಿಂತ ಎಲ್ಲ ಕ್ರೀಡಾಭಿಮಾನಿಗಳು ತುಂಬಾ ಕಾತುರದಿಂದ ರೋಚಕವಾಗಿ ಕಾಯ್ತಾ ಇರತಕ್ಕಂತಹ ಕ್ಷಣ ಏನಂದ್ರೆ, ಇವತ್ತಲ್ಲ ನಾಳೆ ಬೆಂಗಳೂರು ತಂಡ ಕಪ್ಪು ಗೆಲ್ಲಬೇಕು, ಕಪ್ಪು ಗೆಲ್ತೀವಿ ಅನ್ನೋದು ಎಲ್ಲರ ಭರವಸೆ. ಮುಖ್ಯವಾಗಿ ಕ್ರಿಕೆಟ್ ಅನ್ನೋದು ಬರೀ ಒಂದು ಕ್ರೀಡೆ ಮಾತ್ರ ಅಲ್ಲ, ಒಂದು ಖುಷಿ, ಒಂದು ಅವಿನಾಭಾವ ಸಂಬಂಧ, ಒಂದು ವೈಯಕ್ತಿಕವಾಗಿರ್ತಕ್ಕಂಥ.
ಅಂತಹ ವಿಷಯದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ನಂಬಿಕೆ, ದೃಢ ನಂಬಿಕೆಯ ಆಧಾರವೇ ಜೀವನ ಅಂತ ಹೇಳ್ತೇವೆ. ಆ ದೃಢ ನಂಬಿಕೆ ಇನ್ನೊಂದು ಎಲ್ಲವೂ ಕೂಡ ಹೇಳೋದು, ನಾವು ಆರ್ ಸಿ ಬಿ ತಂಡದವರು, ನಾವು ಕರುನಾಡಿನವರು, ಒಂದು ಬಾಗಿನ ಸಮರ್ಪಣೆಯನ್ನು ಕೊಡ್ತೇವೆ. ಅದೇ ರೀತಿ ಇವತ್ತಿನ ದಿವಸ ಆ ಹೆಣ್ಣು ಮಕ್ಕಳಿಂದ ಮೊದಲು ಉಳಿವಿಗೋಸ್ಕರ ನಮ್ಮ ಸೈನಿಕರು ತೆಗೆದುಕೊಂಡಂತಹ ನಿರ್ಧಾರ, ನಮ್ಮ ರಾಷ್ಟ್ರದ ಪ್ರಧಾನ ಕ್ಷೇತ್ರ ಉಜ್ಜಯಿನಿಯಲ್ಲಿರ್ತಕ್ಕಂಥ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ದುರ್ಗಾದೇವಿ ಆರಾಧನೆ ಮಾಡಿ ಅಭಿಷೇಕವಾಗಿರ್ತಕ್ಕಂಥ ನಿರ್ಧಾರ. ಒಂದು ನಂಬಿಕೆ, ನಂಬಿಕೆಯೇ ಜೀವನ, ಜೀವನವೇ ಆಧಾರ ಸ್ತಂಭ. ಅದಕ್ಕೋಸ್ಕರ ಶ್ರೀಮನ್ ಮಹಾಗಣಪತಿಯನ್ನು ಆರಾಧನೆ ಮಾಡಿ ಇವತ್ತು ಮಾತ್ರ ಹೆಚ್ಚಾಗಿರುತ್ತೆ, ಉಪ್ಪು ಎಬ್ಬೇರಿಸುವಂತಹ ಒಂದು ಆ ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗ್ತೇವೆ. ಆದ ಕಾರಣ ಹದಿನೆಂಟನೇ ಸೀಸನ್ ನಲ್ಲಿ ಆಡುವಂತ ಎಲ್ಲಾ ಆಟ ಆಟಗಾರರು ಗೋವಿಂದ ಆಂಜನೇಯ ವರದ ಗೋವಿಂದ, ಶ್ರೀರಾಮಚಂದ್ರ ಸ್ವಾಮಿ ಪಾದಮೇ ಗತಿ ಗೋವಿಂದ, ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ್ ಕಿ.
ಪಶುಪತೆ ವಾಯುಪತೆ ಪಶುಪತೆ ಆದ್ಯಗಂ ರಣಪತೆ ನಾಟ್ಯಗಂ ಪಶುಪತೆ ಆದ್ಯಗಂ ರಣಪತೆ ನಾಟ್ಯಗಂ
ಆಗುವಾಹನೋ.
ಚಿಂತಯಾಮಿ. ಈಗ ಮಾಡ್ಕೊಳ್ಳೋದು.
ಅನುರಾಧಾನವಿನ ವರ್ಧಯन्तಃ ಸದಜೀವೇಮ ಶರದಸ್ವೀರಾः ದೀರ್ಘಾಯುಷ್ಯಮಸ್ತು ಸಪವಿತ್ರಪಾಣಿಃ.
बोल बोल बोल
ಧೀಮಹೆ ತತ್ವಾಯಾಮಿ ಬ್ರಹ್ಮಣಾ ವಂದಮಾನದಾಃ ತೇಜಮಾನೋ ಹವಿರ್ಭಿः ಮಹೇರಮಾನೋ ಮೇಹವೋ ಮಲ್ಯಮಾನಃ ವಿಪುನೋನೇಃ ಊರ್ಧ್ವಾಗ್ರೇರಾಪದಾಂಗೋರಾಧ್ಯಸತಿ ಕಲ್ಪವಿಭಾಜನಃ ವಾಮರ್ಪಯಾಮಿ ಕುಂಭೇ ಸಂಸ್ಥಾಪವ್ಯಂ ಗುರುಕರ್ಮಣಿ ವೃತ್ತರಾಜಂ ಕುಂಭೋದಾನಾಗಾಯ ಪಲ್ಲವಗ್ರಜಃ ಪುಷ್ಪಾನ್ ಕುಂಭೇ ಸಂಪಯಾಮಿ ಸರ್ವಪಾಪಸಂತರೆ ಮಾಣಿಕೇಂದ್ರ ಕುಂಭೋದಾಗ್ರೇಂದ್ರ ಹರಸಂತದ ಶಿಖಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅಥ ಮಹಾಗಣಪತಿ ಆರಾಧನೆ ವಿನಿಯೋಗಃ. ಓಂ ಪರಮಾತ್ಮರೂಪಂ ದೇವೋ ದೇವಾಲಯ ಪ್ರೋಕ್ತೋ ಜೀವೋ ದೇವಜನಾರ್ದನಃ ತದೇವ ಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಭೂಪದೇವ. ಅಸ್ಮಿನ್ ಕರಣೆ ಸಾನ್ನಿಧ್ಯ ಸ್ಥಿರಾಯ ನಮಃ. ಸ್ವಾಮಿಂ ಪ್ರತಿಮಗೃಹ್ಣಾತ ಯಾವತ್ ಪೂಜಾ ಅವಸಾನಕಂ ತಾವತ್ ತ್ವಂ ವಿಧಿಭಾವೇನ ವರುಣೇನ ಸನ್ನಿಧಿಂ ಕುರು. ಅತ್ರ ಆವಾಹಿತೋ ಭವ, ಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸಂವಿರುದ್ಧೋ ಭವ, ಅವಗುಂಠಿತೋ ಭವ. ಸ್ವಾಮಿ ಪ್ರಸೀದ ಪ್ರಸೀದ ಇತಿ ವಿಜ್ಞಾಪ್ಯ ಸ್ವಾಗತಾರ್ಘ್ಯಂ ದತ್ವಾ ಆವಾಹಿತ ಸಪರಿವಾರದೇವತಾಸಮೇತ ಮಹಾಗಣಪತಯೇ ನಮಃ. ಪ್ರಾಣಪ್ರತಿಷ್ಠಾಪನ ಮುಹೂರ್ತ ಮುಹೂರ್ತಂ ಶುಭಮುಹೂರ್ತೋ ಅಸ್ತು. ಆವಾಹಿತ ದೇವತಾಭ್ಯೋ ನಮಃ. ಧ್ಯಾಯಾಮಿ. ಧ್ಯಾನ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖಾರವಿಂದೇ ಆಚಮನಾಚಮನೀಯಂ ಸಮರ್ಪಯಾಮಿ. ತಪಯಾಮಿ ಸ್ನಾನಂ. ಓಂ ಶನ್ನೋ ದೇವಿ ರಕ್ಷಿತಾಪೋ ಭವಂತಿ ವೈರಾಧರಿಪ್ರವಂತನಃ ಗೋಪಜಾತ ಪಶ್ಚಾತ್ತಂ ಪುಷ್ಪಾಣಿ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಈಶ್ವರೀ ಸರ್ವಭೂತಾನಾಂ ದಾನೋಪಕ್ರಯೇಂದ್ರಿಯಂ ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಸೌಭಾಗ್ಯದೇವೇ ಸರ್ವಮಂಗಳದಾಯಿನಿ ಹರಿದ್ರಾಂ ದೇವತಾಸ್ಯಾಮಿ ಗೃಹಾಣ ಪರಮೇಶ್ವರಿ. ಮಹಾಗಣಪತಿಪ್ರೀತ್ಯರ್ಥೆ ಅಷ್ಟೋತ್ತರಪೂಜಾಂ ಕರಿಷ್ಯೆ. ಪರಾಯ ನಮಃ, ಮಧ್ಯಜಾಯ ನಮಃ, ಭೂತಾಯ ನಮಃ, ದಕ್ಷಾಯ ದಕ್ಷಾಯ ನಮಃ, ವಿಜಯಪ್ರಿಯಾಯ ನಮಃ, ವೀರಭಯಾಯ ನಮಃ, ಅಗ್ನಿಗರ್ಭಸ್ಥೇ ನಮಃ, ಇಂದ್ರಶ್ರೀಪದಾಯ ನಮಃ, ಮಣಿವರಪ್ರದಾಯ ನಮಃ, ಸರ್ವೇಶ್ವರ್ಯಪ್ರದಾಯ ನಮಃ, ಸರ್ವಜನಯಾಯ ನಮಃ, ಮಧುಧರಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ಬ್ರಹ್ಮವಿಕ್ರಮಾಯ ನಮಃ, ತಾರಾಯ ನಮಃ, ಮಂಗಳಾಯ ನಮಃ, ಸರ್ವಸಿದ್ಧಾರ್ಥಪ್ರದಾಯ ನಮಃ, ಬೀಜಪೂರಕಾಯ ನಮಃ, ಅವ್ಯಕ್ತಾಯ ನಮಃ, ವದಿನೇ ನಮಃ, ವರದಾಯ ನಮಃ, ಶಾಶ್ವತಾಯ ನಮಃ, ಇಕ್ಷುಜಾಪುರೇ ನಮಃ, ಅಷ್ಟೋತ್ತರಗಣಾಯ ನಮಃ, ಶ್ರೀರಾಯ ನಮಃ, ಶ್ರೀಹೇರವೇ ನಮಃ, ಸ್ತುತಿಹರಿದ್ರಾಯ ನಮಃ, ಪುರಾಯ ನಮಃ, ಅಗ್ರಗಣ್ಯಾಯ ನಮಃ, ಬ್ರಾಹ್ಮಣ್ಯೇ ನಮಃ, ಗಣಪಾಯ ನಮಃ.
ಒಟ್ಟಾರೆ ಹೇಳೋದಾದರೆ ಬಹುದಿನಗಳ ಆರ್ ಸಿ ಬಿ ಅಭಿಮಾನಿಗಳು ಕಪ್ ಗೆಲ್ಲಬೇಕನ್ನೋ ಮಹದಾಸೆ ಈ ಸೀಸನ್ನಲ್ಲಾದರೂ ಈಡೇರಿ ಕಪ್ನ ಬರ ನೀಗಿಸುವತ್ತ ತಂಡದ ಆಟಗಾರರು ತಮ್ಮ ಚಿತ್ತ ಹರಿಸಲಿ. ಅಭಿಮಾನಿಗಳು, ಪ್ರೇಕ್ಷಕರು ನಿಮ್ಮ ಆಟದ ಕಡೆ ಅವರ ಚಿತ್ತ ಹರಿಸಿದ್ದಾರೆ.
R C B, R C B, R C B, R C B, R C B.
Bureau report, Belagere news.